ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರು ಇಂದಿನ ಟ್ಯಾರೋ ಕಾರ್ಡ್ ರೀಡಿಂಗಲ್ಲಿ ಯಾವ ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದಾರೆ ಅಂದರೆ, ಈ ಸಂದೇಶಗಳು ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವೊಂದು ವಿಚಾರಗಳು ಅನ್ವಯಿಸ್ತವೆ, ಕೆಲವೊಂದು ವಿಚಾರಗಳು ಇನ್ನೊಬ್ಬರಿಗೆ ಅನ್ವಯಿಸ್ತವೆ ಸ್ನೇಹಿತರೆ. ಪೂರ್ಣ ಪ್ರಮಾಣದಲ್ಲಿ ಆ ಸಂಖ್ಯೆಯಲ್ಲಿರುವ ವಿಚಾರಗಳು ಒಬ್ಬರನ್ನೇ ಅವಲಂಬಿಸಬೇಕು ಅಂತ ಏನಿರೋದಿಲ್ಲ ಸ್ನೇಹಿತರೆ ಈ ಟ್ಯಾರೋ ಕಾರ್ಡ್ ರೀಡಿಂಗಲ್ಲಿ. ಹಾಗಾಗಿ ಯಾಕಂದರೆ ಸಾವಿರಾರು ಜನ ನೋಡ್ತೀವಿ ಅಂದರೆ ಆ ಸಾವಿರಾರು ಜನದಲ್ಲಿ ಅವರವರ ಮನಸ್ಸಿಗೆ ಅವರವರಿಗೆ ಸರಿ ಹೊಂದುವ ವಿಚಾರಗಳು ಖಂಡಿತವಾಗಿಯೂ ಬಾಬಾರವರ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ಮಾಹಿತಿಯನ್ನು ಖಂಡಿತವಾಗಿ ಒಂದು ರೀತಿಯಲ್ಲಿ ಎಚ್ಚರಿಸ್ತಾರೆ, ಒಂದು ರೀತಿಯಲ್ಲಿ ಅವರಿಗೆ ಎಲ್ಲ ಒಳ್ಳೆಯದಾಗುತ್ತೆ ಎನ್ನುವ ಸೂಚನೆ ಅಂತೂ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅದರ ಆಧಾರದ ಮೇಲೆಯೇ ನಾವು ನಮ್ಮ ಜೀವನದಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಳ್ಬೇಕಾಗತ್ತೆ. ಅದಕ್ಕೆ ತಕ್ಕ ಹಾಗೆ ಎಚ್ಚರಿಕೆಯ ಕ್ರಮಗಳನ್ನು ಅನುಸರಿಸಿ ನಾವು ಜೀವನದಲ್ಲಿ ಬಾ ನಂಬಿರುವ ದೇವರ ಆಶೀರ್ವಾದದೊಂದಿಗೆ ನಾವು ಸಾಕ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಖಂಡಿತ ಬದಲಾವಣೆ ಆಗುತ್ತೆ. ಇಲ್ಲಿ ನಾವು ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಖಂಡಿತವಾಗಿ ಅದಕ್ಕೆ ನಮ್ಮಲ್ಲಿ ಬಲವಾದ ಆತ್ಮವಿಶ್ವಾಸ, ನಂಬಿಕೆ ಇರಬೇಕಾಗತ್ತೆ. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳು ಕೂಡ ನಮಗೆ ಜೊತೆ ಆಗ್ತಾ ಸಾಗಬೇಕಾಗತ್ತೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ಇವತ್ತು ಯಾರೆಲ್ಲ ಮೂರನೇ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಇಲ್ಲಿ ಬಾಬಾರವರ ಸಂದೇಶ ಏನಿದೆ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಒಂದು ಭಯ ಇದೆ. ಯಾರ ಹತ್ತಿರನಾದರೂ ಮಾತಾಡಬೇಕಾದ್ರೆ ಇಲ್ಲ ಸ್ವಲ್ಪ ಅಂಜಿಕೆ ಇರುತ್ತೆ, ಇಲ್ಲ ಸ್ವಲ್ಪ ಭಯ ಇರುತ್ತೆ, ಇಲ್ಲ ಸಂಕೋಚವೂ ಇರುತ್ತೆ ಸ್ನೇಹಿತರೆ. ಹೇಳಬೇಕಂದ್ರೆ ಬೇಕು ಅಂತ ಅಂದ್ಕೊಂಡಿರುವ ವಿಚಾರನ ಹೇಳೋಕ್ಕಾಗೋದಿಲ್ಲ. ಧೈರ್ಯವಾಗಿ ಅವ್ರ ಎದುರಿಗೆ ನಿಂತು ಮಾತಾಡೋಕ್ಕೂ ಸಾಧ್ಯ ಆಗ್ತಾ ಇರಲ್ಲ. ಸತ್ಯನೇ ಹೇಳಬೇಕು ಅಂತ ಇದ್ದೀರಾ, ಆದರೂ ಕೂಡ ಏನೋ ಒಂಥರ ಹಿಂಜರಿಕೆ, ಏನು ಅನ್ಕೊಳ್ತಾರೋ ಏನೋ, ಅದರಿಂದ ನನಗೇನಾದರೂ ಸಮಸ್ಯೆ ಆಗುತ್ತೆ ಏನೋ, ಇಲ್ಲ ನನ್ನ ಅತ್ತೆ ಏನು ಅನ್ಕೊಳ್ತಾರೋ, ಇಲ್ಲ ನನ್ನ ನಾದ್ನಿ ಏನು ಅನ್ಕೊಳ್ತಾಳೋ, ಇಲ್ಲ ಅತ್ತೆ ನಾದ್ನಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿ, ಇಲ್ಲ ನನ್ನ ಗಂಡ ಏನು ಅನ್ಕೊಳ್ತಾರೋ ಏನೋ ಅನ್ನೋ ಭಾವ ಉಂಟಾಗುತ್ತೆ. ಇದರಿಂದ ಏನಾಗುತ್ತೆ, ಒಂದು ಸ್ವಲ್ಪ ಅಂಜಿಕೆ ಉಂಟಾಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ವಿಶುದ್ಧಿ ಚಕ್ರ ನಿಮ್ಮಲ್ಲಿ ಅಷ್ಟು ಜಾಗೃತವಾಗಿರೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ರೀತಿ ಭಯ, ಆತಂಕ ನಿಮ್ಮನ್ನು ಕಾಡ್ತಾ ಇರತ್ತೆ. ನೀವು ಹೊರಗಡೆಯಿಂದ ಬಹಳ ಮೌನವಾಗಿರ್ತೀರಾ, ಆದರೆ ನಿಮ್ಮ ಮನಸ್ಸಿನ ಒಳಗೆ ಒಂದು ಹೋರಾಟವೇ, ಒಂದು ಯುದ್ಧವನ್ನೇ ಮಾಡ್ತಾ ಇರ್ತೀರಾ. ಮೇಲ್ಮುಖವಾಗಿ ನೀವು ಎಲ್ಲ ಪರಿಸ್ಥಿತಿಗಳನ್ನು ಎದುರಿಸ್ತಾ ಶಾಂತವಾಗಿರ್ತೀರಾ, ಆದರೆ ಮನಸ್ಸಿನ ಒಳಗೆ ಒಂದು ಯುದ್ಧವನ್ನೇ ಮಾಡ್ತಾ ಇದ್ದೀರಾ. ಅದು ಹೇಗೆ, ಹೀಗಾದರೆ ಹೇಗಿರುತ್ತೆ, ಮುಂದೆ ನನ್ನ ಜೀವನ ಹೇಗೆ, ಎಲ್ಲ ರೀತಿಲೂ ಒಳ್ಳೇದಾಗತ್ತಾ, ಇಲ್ಲ ಇದೇ ರೀತಿಯ ಸಮಸ್ಯೆಗಳಿಂದ, ಇದೇ ರೀತಿಯ ಒತ್ತಡಗಳಿಂದ ಇಡೀ ಜೀವನ ಕಳಿಬೇಕಾಗತ್ತಾ? ಅಲ್ಲಿಗೆ ಯಾವ ಸ್ಥಿತಿಯಲ್ಲಿ ನೀವು ಈಗಿದ್ದೀರಾ ಅಂದರೆ ಹೇಳೋಕ್ಕೂ ಆಗ್ತಾ ಇಲ್ಲ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಆ ರೀತಿಯ ಪರಿಸ್ಥಿತಿಯನ್ನು ನೀವು ಎದುರಿಸ್ತಾ ಇದ್ದೀರಾ. ಗಂಡನಿಗೂ ಹೇಳೋಕ್ಕಾಗ್ತಾ ಇಲ್ಲ, ಇಲ್ಲ ಅತ್ತೆ ಮಾವ ನಾದ್ನಿಯರನ್ನು ಎದುರಿಸೋಕ್ಕಾಗ್ತಾ ಇಲ್ಲ. ಈ ರೀತಿಯ ಸಂದರ್ಭ ನಿಮ್ಮದಾಗಿದೆ ಅನ್ನುವ ಸೂಚನೆಯ ಸಂದೇಶವಾಗಿದೆ ಸ್ನೇಹಿತರೆ. ಇದಕ್ಕೆ ಕಾರಣ, ನಮ್ಮ ದೇಹದಲ್ಲಿ ಏಳು ಚಕ್ರಗಳಿರ್ತವೆ. ಅದರಲ್ಲಿ ಐದನೆಯ ಚಕ್ರ ವಿಶುದ್ಧ ಚಕ್ರವಾಗಿರುತ್ತೆ. ಈ ವಿಶುದ್ಧ ಚಕ್ರ ಯಾರಲ್ಲಿ ವೀಕ್ ಆಗಿರುತ್ತೋ ಅವರಲ್ಲಿ ಈ ರೀತಿಯ ಅಶಾಂತಿಯ ಭಾವ ಕಾಡ್ತಾನೆ ಇರುತ್ತೆ. ಈ ವಿಶುದ್ಧ ಚಕ್ರ ಜಾಗೃತವಾದರೆ ನಮಗೆ ಏನೆಲ್ಲ ಪ್ರಯೋಜನ ಇರುತ್ತೆ ಗೊತ್ತಾ? ಆಧ್ಯಾತ್ಮಿಕ ಬೆಳವಣಿಗೆ ಬಹಳ ಮಹತ್ವಪೂರ್ಣವಾಗಿ ಸಾಗೋದ್ರ ಜೊತೆಗೆ ನಾವು ಅನ್ಕೊಂಡಿದ್ದನ್ನು ನಾವು ಸಾಧಿಸ್ತೀವಿ. ನಾವು ವಿಶುದ್ಧ ಚಕ್ರ ನಮ್ಮಲ್ಲಿ ಸ್ವಲ್ಪ ವೀಕ್ ಆಗಿಬಿಟ್ರೆ ನಮಗೆ ಥೈರಾಯ್ಡ್ ಸಮಸ್ಯೆ ಬರುತ್ತೆ, ಇಲ್ಲ ರಾತ್ರಿ ಮಲಗಿದಾಗ ಗೊರಕೆ ಸಮಸ್ಯೆ, ಇಲ್ಲ ಅಶಾಂತಿ ಕಾಡ್ತಾ ಇರತ್ತೆ, ಪದೇ ಪದೇ ಏನೋ ಒಂಥರ ನಕಾರಾತ್ಮಕತೆಯಿಂದ ಬಳಲ್ತಾ ಇರ್ತೀವಿ, ಭಯ ಪಡ್ತಾ ಇರ್ತೀವಿ. ಮನಸ್ಸಲ್ಲಿ ಇರುತ್ತೆ, ಮನಸ್ಸಲ್ಲಿ ನಮಗೆ ಆ ಪ್ರಶ್ನೆಗೆ ಉತ್ತರನೂ ಗೊತ್ತಿರುತ್ತೆ. ಮಕ್ಕಳಾಗಿರ್ಬೋದು, ಇಲ್ಲ ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ನೀವು ನೋಡ್ತಾ ಇದ್ದೀರಿ ಅಂದರೆ ನಿಮಗೆ ಆನ್ಸರ್ ಗೊತ್ತಿದೆ, ಆದರೆ ಹೇಳೋಕ್ಕಾಗ್ತಾ ಇಲ್ಲ. ಯಾಕಂದರೆ ವಿಶುದ್ಧಿ ಚಕ್ರ ವೀಕ್ ಆಗಿದೆ. ಇದರಿಂದನೇ ನಿಮಗೆ ಈ ರೀತಿ ಸಮಸ್ಯೆಗಳನ್ನು ಎದುರಿಸುವಂಥ ಪರಿಸ್ಥಿತಿ ಬರುತ್ತೆ ಸ್ನೇಹಿತರೆ. ಕೆಲವೊಂದು ಸಾರಿ ಅಂದರೆ ನಮ್ಮ ದೇಹದಲ್ಲಿ ಏಳು ಚಕ್ರಗಳಿದ್ದಾವೆ ಅಂದರೆ ಆ ಏಳು ಚಕ್ರಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದಾಗ ಮಾತ್ರ ನಾವು ಎಲ್ಲ ರೀತಿಯಲ್ಲೂ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಯಿಂದ ನಾವು ನರಳಾಡ್ತಾ ಇರ್ತೀವಿ. ನಾನು ಹಿಂದೆ ಕೂಡ ಇದರ ಬಗ್ಗೆ ಒಂದು ವಿಡಿಯೋನ ಸಂಕ್ಷಿಪ್ತವಾಗಿ ವಿಸ್ತಾರವಾಗಿಯೇ ಹೇಳಿದ್ದೀನಿ ಸ್ನೇಹಿತರೆ. ಈ ರೀತಿಯ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೀರಿ, ಕೆಲವು ತೀರ್ಮಾನಗಳನ್ನು ತಗೊಳಕ್ಕಾಗ್ತಾ ಇಲ್ಲ, ಕೆಲವು ವಿಚಾರದಲ್ಲಿ, ಕೆಲವು ಕ್ಷೇತ್ರಗಳಲ್ಲಾಗಿರ್ಬೋದು, ಕೆಲವು ಆಫೀಸ್ ವಿಚಾರಗಳಲ್ಲಾಗಿರ್ಬೋದು, ನಿಮಗೆ ಎಲ್ಲ ಉತ್ತರ ಗೊತ್ತಿದೆ, ಎಲ್ಲ ವಿಚಾರ ತಿಳಿದಿರುತ್ತೆ, ಆದರೂ ಕೂಡ ಅಲ್ಲಿ ನಿಂತು ಧೈರ್ಯವಾಗಿ ಅವ್ರ ಎದುರಿಗೆ ಅದನ್ನು ನಿಭಾಯಿಸೋಕ್ಕಾಗ್ತಾ ಇಲ್ಲ, ಹೇಳೋಕ್ಕಾಗ್ತಾ ಇಲ್ಲ, ಹೊರಗೆ ಹಾಕೋಕ್ಕಾಗ್ತಾ ಇಲ್ಲ ಅಂದರೆ ನಿಮ್ಮ ವಿಶುದ್ಧಿ ಚಕ್ರ ಈ ಸಮಯದಲ್ಲಿ ಬಹಳ ವೀಕ್ ಇದೆ ಅನ್ನೋದನ್ನು ಜೀವನದಲ್ಲಿ ನಿಮಗೆ ಎಲ್ಲ ಗೊತ್ತಿದ್ರೂ ನೀವು ಧೈರ್ಯವಾಗಿ ಎಲ್ಲವನ್ನ ಎದುರಿಸಬೇಕು, ನಾನೆಲ್ಲ ಗೊತ್ತಿದೆ ನನಗೆ ಅನ್ನುವುದಿದ್ರೂ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿರ್ತೀರ, ಅದನ್ನು ತಿಳ್ಕೊಂಡಿರ್ತೀರ, ಆದರೆ ಅದನ್ನು ಯಾವ ರೀತಿಯಲ್ಲಿ ಯಾವ ಸಂದರ್ಭದಲ್ಲಿ ಯಾರ ಎದುರಿಗೆ ಹೊರಗೆ ಹಾಕಬೇಕು ಅಂತೇಳಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಕಾರಣ ನಿಮ್ಮ ವಿಶುದ್ಧಿ ಚಕ್ರ ವೀಕ್ ಆಗಿದೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅದಕ್ಕೆ ಒಂದು ಪರಿಹಾರದ ಸೂಚನೆ ಕೂಡ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ ಈ ಸಂದೇಶದಲ್ಲಿ. ಏನಪ್ಪಾ ಅಂದರೆ, ನೀವು ಒಂದು ಐದು ನಿಮಿಷನಾದರೂ ದಿನನಿತ್ಯ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ರಾತ್ರಿ ಮಲಗೋದಕ್ಕಿಂತ ಮೊದಲಾಗಿರ್ಬೋದು, ಒಂದು ಐದು ನಿಮಿಷ ನೀವು ಮಲಗೋ ಹಾಸಿಗೆ ಮೇಲೆ ಕುಳಿತುಕೊಂಡು ನೀವು ಗಂಟಲಿನ ಮೇಲೆ ತಿಳಿಯಾದ ನೀಲಿಯ ಬಣ್ಣ, ಅಂದರೆ ಆಕಾಶದಲ್ಲಿರುತ್ತಲ್ಲ ತಿಳಿಯಾದ ನೀಲಿ ಬಣ್ಣ, ಆ ನೀಲಿ ಬಣ್ಣ ನನ್ನ ಗಂಟಲಿನ ಮೇಲೆ ಅದು ಬೆಳಕಿನ ರೂಪದಲ್ಲಿ ಬೀಳ್ತಾ ಇದೆ ಅಂತ ಹೇಳಿ ಕಲ್ಪನೆ ಮಾಡಿಕೊಂಡು ಹಾ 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 ಅನ್ನುವ ಧ್ಯಾನವನ್ನು ಮಾಡಬೇಕು. ಇದರಿಂದ ನಿಮ್ಮ ವಿಶುದ್ಧಿ ಚಕ್ರ ಖಂಡಿತ ಜಾಗೃತವಾಗತ್ತೆ. ಆಗ ನೀವು ಅಂದ್ಕೊಂಡಿರೋ ಎಲ್ಲ ರೀತಿಯ ಅಂದ್ಕೊಂಡಿರೋ ಎಲ್ಲ ಕೆಲಸವನ್ನು, ನೀವು ಅಂದ್ಕೊಂಡಿರೋ ಎಲ್ಲ ವಿಚಾರವನ್ನು ನೀವು ಬೇಗ ಬೇಗ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಥೈರಾಯ್ಡ್ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಮಲಗಿದಾಗ ಗೊರಕೆ ಬರ್ತಾ ಇದೆ ಅಂದರೆ ಆ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆಕಾಶದಲ್ಲಿರುವ ತಿಳಿ ನೀಲಿ ಬಣ್ಣ ನಿಮ್ಮ ಗಂಟಲಿನ ಮೇಲೆ ಬೀಳ್ತಾ ಇದೆ, ಆ ಬೆಳಕು ಬೀಳ್ತಾ ಇದೆ ಅನ್ನುವುದನ್ನು ಫೀಲ್ ಮಾಡಿಕೊಂಡು ಅದ್ರ ಜೊತೆಗೆ ಹಾ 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 ಅನ್ನುವ ಈ ಧ್ಯಾನವನ್ನು ಒಂದು ಐದು ನಿಮಿಷಗಳ ಕಾಲ ಮಾಡಿಕೊಂಡು ಮಲಗಿ. ಖಂಡಿತವಾಗಿಯೂ ನಿಮ್ಮ ವಿಶುದ್ಧಿ ಚಕ್ರದಲ್ಲಿರುವ ಕೊರತೆಗಳು ನೀಗ್ತಾ ಬರ್ತವೆ. ಇದರಿಂದ ನಿಮ್ಮಲ್ಲಿ ಧೈರ್ಯ, ಆತ್ಮವಿಶ್ವಾಸ ಹೆಚ್ಚಾಗ್ತಾ ಬರುತ್ತೆ ಅನ್ನುವ ಸಂದೇಶ ಈ ಟ್ಯಾರೋ ಕಾರ್ಡ್ ಮೂಲಕ ನಿಮಗೆ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ವಿಶುದ್ಧ ಚಕ್ರ ಯಾರಲ್ಲಿ ವೀಕ್ ಆಗಿರುತ್ತೋ ಅವರು ಬೇಗನೆ ನಕಾರಾತ್ಮಕತೆಗಾಗಿರ್ಬೋದು, ನಕಾರಾತ್ಮಕ ತುಂಬಿದ ಜನರ ಮಾತಿಗಾಗಿರ್ಬೋದು ಬೇಗನೆ ಆಕರ್ಷಣೆ ಆಗ್ತಾರೆ, ಅವರ ಪ್ರಭಾವಕ್ಕೆ ಒಳಗಾಗ್ತಾರೆ, ದೃಷ್ಟಿಯ ಕೆಂಗಣ್ಣಿಗೆ ಒಳಗಾಗ್ತಾರೆ. ಇದರಿಂದ ಅವರಲ್ಲಿರುವ ಆತ್ಮವಿಶ್ವಾಸ ಕುಗ್ತಾ ಬರುತ್ತೆ. ಅವ್ರು ಏನೇ ಅಂದ್ಕೊಂಡ್ರು ಮಾಡಲಿಕ್ಕೆ ಆಗೋದಿಲ್ಲ, ಅಡೆತಡೆ ಉಂಟು ಮಾಡ್ತಾ ಇರತ್ತೆ. ಹಾಗಾಗಿ ನಾವು ಈ ರೀತಿಯಾಗಿ ದಿನನಿತ್ಯ ಮಲಗೋದಕ್ಕಿಂತ ಮೊದಲೇ ನಾವು ಗುರುವನ್ನ ಸ್ಮರಣೆ ಮಾಡ್ಕೊಂಡು ಈ ರೀತಿ ವಿಶುದ್ಧ ಚಕ್ರವನ್ನು ಜಾಗೃತ ಮಾಡ್ಕೊಳ್ಬೇಕು. ಖಂಡಿತವಾಗಿಯೂ ನಮ್ಮ ಪ್ರಾರ್ಥನೆಯನ್ನು ಬಾಬಾ ಕೇಳಿಸ್ಕೊಳ್ತಾರೆ, ನಮ್ಮ ವಿಶುದ್ಧ ಚಕ್ರವನ್ನು ಜಾಗೃತ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಕೆಲವೊಂದು ಸಾರಿ ನಮ್ಮಿಂದ ಆಗದೆ ಇರೋದನ್ನು ಆ ಗುರು ಈ ರೀತಿ ಮಾರ್ಗದರ್ಶನ ಮಾಡಿ, ನಾವು ಅವರನ್ನು ನಂಬಿರ್ತೀವಲ್ವ, ಈ ರೀತಿ ನಮ್ಮನ್ನು ಮಾರ್ಗದರ್ಶನ ಮಾಡಿ ನಮಗೆ ಏನು ಬೇಕೋ ಅದನ್ನು ಕೊಡಿಸಿಯೇ ತೀರ್ತಾರೆ ಸ್ನೇಹಿತರೆ. ಅನೇಕ ರೀತಿಯ ಮಾನಸಿಕ ಒತ್ತಡದಿಂದ ಕುಗ್ತಾ ಇರ್ತಾರೆ, ಹೊರಗಡೆ ಮೌನವಾಗಿರ್ತಾರೆ, ಒಳಗಡೆಯಿಂದ ಅವರು ಕುದೀತಾ ಇರ್ತಾರೆ. ಅಂದರೆ ಕುದೀತಾ ಇರ್ತಾರೆ ಅಂದರೆ ಇನ್ನೊಬ್ಬರನ್ನ ಕಂಡು ಹೊಟ್ಟೆ ಕಿಚ್ಚು ಪಡೋದಂತಲ್ಲ, ಹೇಗೆ ಮುಂದೆ ಹೇಗೆ ನನ್ನ ಜೀವನ, ಹೀಗೆ ಹೀಗಾಗ್ಬಿಟ್ಟಿದ್ದೀನಿ, ನನ್ನ ಹಣೆ ಬರನೇ ಇಷ್ಟು, ನನ್ನ ಮಕ್ಳ ಗತಿ ಏನು, ನನ್ನ ನನ್ನ ಜೀವನ ಹೇಗೆ, ನನ್ನ ಗಂಡ ಹೇಗೆ, ನನ್ನ ಮುಂದೆ ಒಂದು ಮನೆ ಕಟ್ತೀನ, ಒಂದು ಒಳ್ಳೆ ಜೀವನ ಮಾಡ್ತೀನ, ಈ ರೀತಿಯಾಗಿ ಮನಸ್ಸಲ್ಲೇ ಒಂದು ಜ್ವಾಲಾಮುಖಿಯನ್ನೇ ಸಿಡಿಸ್ತಾ ಇರ್ತೀರ. ಒಳಮುಖದಲ್ಲಿ, ಹೊರಮುಖದಲ್ಲಿ ಮೌನವಾಗಿರ್ತೀರ. ಹಾಗೆ ಸ್ನೇಹಿತರೆ, ಈ ರೀತಿ ಒತ್ತಡದಲ್ಲಿ ಇರ್ತಾರೆ ವಿಶುದ್ಧ ಚಕ್ರ ವೀಕ್ ಆಗಿರೋರು ಸ್ನೇಹಿತರೆ. ಟ್ಯಾರೋ ಕಾರ್ಡ್ ಮೂಲಕ ಯಾರೆಲ್ಲ ಮೂರನೇ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ವಿಶುದ್ಧ ಚಕ್ರ ವಿಶುದ್ಧ ಚಕ್ರ ವೀಕ್ ಆಗಿದೆ ಎನ್ನುವ ಸಂದೇಶವೇ ಸಿಗ್ತಾ ಇದೆ ಸ್ನೇಹಿತರೆ. ಅದನ್ನು ನಾನಿಲ್ಲಿ ವಿಶುದ್ಧ ಚಕ್ರ ಅಂದರೆ ಏನು, ಅದು ಎಲ್ಲಿರುತ್ತೆ, ಅದು ನಮ್ಮ ದೇಹದ ಎಷ್ಟನೆಯ ಚಕ್ರವಾಗಿದೆ ಅಂತೇಳಿ ನಿಮಗೆ ವಿಸ್ತಾರವಾಗಿ ಹೇಳಿದ್ದೀನಿ. ಆ ಚ ಆ ಚಕ್ರ ವೀಕ್ ಆಗಿರೋದ್ರಿಂದ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದನ್ನು ಕೂಡ ನಾನಿಲ್ಲಿ ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನವನ್ನು ಮಾಡಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಈ ಸಂದೇಶ ಈ ಸಮಯದಲ್ಲಿ ಸಿಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ನೀವು ನಂಬಿರುವ ದೇವರಾಗಿರ್ಬೋದು, ಬಾಬಾ ಆಗಿರ್ಬೋದು, ನಿಮಗೆ ಈ ರೀತಿಯಾಗಿ ಒಂದು ಸಂದೇಶವನ್ನು ಕಳಿಸ್ತಾ ಇದ್ದಾರೆ. ನೀನು ಒಳ್ಳೆಯ ನಿರ್ಧಾರಗಳನ್ನು ತಗೋ, ಈ ರೀತಿಯಾಗಿ ಧ್ಯಾನ ಮಾಡಿ ನಿನ್ನ ವಿಶುದ್ಧ ಚಕ್ರವನ್ನು ಜಾಗೃತಗೊಳಿಸು, ಇದರಿಂದ ಆಧ್ಯಾತ್ಮಿಕ ಪಯಣ ಒಂದು ಮಹತ್ತರವಾದ ಬೆಳವಣಿಗೆ ನಿನ್ನ ಜೀವನದಲ್ಲಿ ಉಂಟಾಗುತ್ತೆ ಅನ್ನುವ ಸಂದೇಶ ನಿಮಗೆ ಈ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾಕಂದರೆ ನಾವು ಒಬ್ಬ ಗುರುವನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಹಂತ ಹಂತವಾಗಿ ಅವರಿಗೆ ದಿನನಿತ್ಯದ ಪ್ರಾರ್ಥನೆಯನ್ನು ನಾವು ಅವರಿಗೆ ಸಲ್ಲಿಸ್ತಾ ಇದ್ದೀವಿ, ನಮ್ಮ ಜೀವನದಲ್ಲಿ ಎಲ್ಲ ಒಳಿತಿನಿಂದ ಕೂಡಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ ಅನ್ನೋದಾದರೆ ಅದಕ್ಕೆ ತಕ್ಕ ಹಾಗೆ ಅವರಿಂದ ಕೂಡ ನಮಗೆ ಹಂತ ಹಂತವಾಗಿ ಅದೇ ರೀತಿ ಸಂದೇಶಗಳು ಸಿಗ್ತಾನೆ ಹೋಗ್ತವೆ ಸ್ನೇಹಿತರೆ. ಹಾಗೆ ಈ ಸಮಯದಲ್ಲಿ ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮಲ್ಲಿ ಒಂದು ಬಲವಾದ ಭರವಸೆ ಬಂದಿದೆ. ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ಧೈರ್ಯ ಕೂಡ ಇದೆ. ಅದಕ್ಕೆ ತಕ್ಕ ಹಾಗೆ ಬಹಳವಾಗಿ ನೀವು ಬದಲಾಗಿದ್ದೀರಿ. ಅದಕ್ಕೆ ತಕ್ಕ ಹಾಗೆ ಕೆಲವು ನಿರ್ಧಾರಗಳನ್ನು ಸಕಾರಾತ್ಮಕವಾಗಿ ಚಿಂತನೆ ಮಾಡಿ ತಗೊಳ್ತಾ ಇದ್ದೀರಿ. ಯಾರೋ ಏನೋ ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತೇಳಿ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬಹಳವಾಗಿ ಬದಲಾಗಿದ್ದಾರೆ. ಅವರು ನನ್ನ ಬಗ್ಗೆ ಏನೇ ಮಾತಾಡಿದರೂ ಪರವಾಗಿಲ್ಲ, ನಾನು ಮುಂದೆ ಏನಾದರೂ ಒಂದು ಸಾಧನೆ ಮಾಡಿ ಅವರಿಗೆ ತೋರಿಸೋಣ ಅನ್ನುವ ಮನಸ್ಥಿತಿ ನಿಮ್ಮಲ್ಲಿ ಈಗ ಉಂಟಾಗ್ತಿದೆ. ಅಲ್ಲಿಗೆ ಒಟ್ಟಾರೆಯಾಗಿ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಿಮ್ಮ ನಿಮಗೆ ಧೈರ್ಯನೂ ಹೆಚ್ಚಾಗ್ತಾ ಇದೆ, ಅದ್ರ ಜೊತೆಗೆ ಆತ್ಮವಿಶ್ವಾಸ ಕೂಡ ಹೆಚ್ಚಾಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನೀವು ಒಂದು ದೃಢವಾದ ಹೆಜ್ಜೆಯನ್ನು ಇಟ್ಟು ಮುಂದೆ ಸಾಗ್ತಾ ಇದ್ದೀರಾ. ಯಾವುದೇ ರೀತಿ ಸಮಸ್ಯೆ ಇರಲಿ, ಮನೆಯಲ್ಲಾಗಿರ್ಬೋದು, ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ನಿಮ್ಮ ಸಂಬಂಧಗಳಲ್ಲಾಗಿರ್ಬೋದು, ಯಾವುದೇ ರೀತಿ ಒತ್ತಡ ಇದೆ ಅಂದರೆ ನಿಮ್ಮಲ್ಲಿ ಏನೋ ಒಂದು ರೀತಿಯ ಭರವಸೆ ಅಂತೂ ಈಗ ಈ ಸಮಯದಲ್ಲಿ ನಿಮ್ಮಲ್ಲಿ ಮೂಡ್ತಾ ಇದೆ ಸ್ನೇಹಿತರೆ. ಹಾಗೆ ಈ ಅಮಾವಾಸ್ಯೆ ಬರ್ತಾ ಇರೋದ್ರಿಂದ ನಿಮ್ಮಲ್ಲಿ ಬಹಳವಾಗಿ ಒಂದು ಯೋಚನೆಗಳು ಯೋಜನೆಗಳು ಏನೋ ಒಂದು ರೀತಿಯ ಭಯ ಕಾಡ್ತಾ ಇದೆ. ಅದ್ರ ಜೊತೆಗೆ ಆತ್ಮವಿಶ್ವಾಸವೂ ಇದೆ. ಆದರೆ ನಿರ್ಧಾರಗಳನ್ನು ಕೆಲವು ವಿಚಾರಗಳಲ್ಲಿ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ, ಗೊಂದಲ ಉಂಟಾಗ್ತಾ ಇದೆ. ಈ ಸಂದೇಶದ ಮೂಲಕ ಬಾಬಾ ತಿಳಿಸ್ತಾ ಇದ್ದಾರೆ, ಈ ಅಮಾವಾಸ್ಯೆಯ ಮುಂದಿನ ಅಥವಾ ಹಿಂದಿನ ದಿನಗಳಲ್ಲಿ ನೀನು ಸ್ವಲ್ಪ ಧೈರ್ಯವಾಗಿರು, ಆತ್ಮವಿಶ್ವಾಸದಿಂದಲೇ ಮುಂದೆ ಸಾಗು, ಯಾವುದೇ ಕಾರಣಕ್ಕೂ ಕೆಲವು ನಿರ್ಧಾರಗಳನ್ನು ತಗೊಳ್ಬೇಡ. ಮುಂದಿನ ದಿನಗಳಲ್ಲಿ ನಿನಗೆ ಸಕಾರಾತ್ಮಕ ಯೋಜನೆ ಯೋಚನೆ ಮಾಡುವ ಶಕ್ತಿ ನಿನ್ನಲ್ಲಿ ಹೆಚ್ಚಾಗತ್ತೆ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ನಾನು ಕೂಡ ನಿನ್ನ ಜೊತೆಗಿದ್ದೀನಿ, ಆಗ ನೀನು ನಿನ್ನಿಂದ ಒಳ್ಳೆಯ ತೀರ್ಮಾನಗಳು ಖಂಡಿತ ಆಗ್ತವೆ ಎನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ.
ಇವತ್ತಿನ ದಿನಗಳಲ್ಲಿ ನಿಮ್ಮ ಕರ್ಮಗಳು ಕೂಡ ಬಹಳ ಶುದ್ಧಿ ಆಗ್ತಾ ಇದ್ದಾವೆ ಎನ್ನುವ ಸಂದೇಶ ಕೂಡ ಬರ್ತಾ ಇದೆ. ಅಂದರೆ ಹಸಿದವರಿಗೆ ಅನ್ನ ಕೊಡೋದಾಗಿರ್ಬೋದು, ಇಲ್ಲವೇ ಯಾವುದೋ ಒಂದು ಸೇವೆ ಮಾಡೋದಾಗಿರ್ಬೋದು, ಒಬ್ಬರ ಬಗ್ಗೆ ದಯೆ, ಕರುಣೆ, ಪ್ರೇಮವನ್ನು ವ್ಯಕ್ತಪಡಿಸೋದಾಗಿರ್ಬೋದು. ಈ ರೀತಿಯಾಗಿ ನಿಮ್ಮ ಮನಸ್ಥಿತಿ ಬದಲಾಗ್ತಾ ಇದೆ. ಪೂಜೆ, ವ್ರತ, ಉಪವಾಸಗಳಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗ್ತಾ ಇದೆ ಈ ಸಮಯದಲ್ಲಿ. ಇದಕ್ಕೆ ತಕ್ಕ ಹಾಗೆ ನೀವು ಪ್ರಾಣಿ ಪಕ್ಷಿಗಳನ್ನು ಇತ್ತೀಚೆಗೆ ತುಂಬಾನೇ ಪ್ರೀತಿಸ್ತಾ ಇದ್ದೀರಾ. ಪ್ರಕೃತಿನ ನೋಡಿ ನೀವು ತುಂಬ ಸಂತೋಷ ಪಡ್ತಾ ಇದ್ದೀರಾ. ಅದ್ರ ಜೊತೆಗೆ ನಿಮಗೆ ಶಾಂತಿ ಕೂಡ ಸಿಗ್ತಾ ಇದೆ. ಏನೋ ಭರವಸೆ ಕಳ್ಕೊಂಡಿದ್ರಿ, ಈಗ ನಿಮ್ಮಲ್ಲಿ ಒಂದು ಭರವಸೆ ಖಂಡಿತವಾಗಿಯೂ ಮೂಡ್ತಾ ಇದೆ ಅನ್ನೋ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ನಿಮ್ಮಿಂದ ಆಗ್ತಾ ಇರುವ ಒಂದು ಒಳ್ಳೆಯ ಕರ್ಮಗಳು ಅನ್ನುವ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಮುಂದೆ ಆಗೋದೆಲ್ಲ ಒಳ್ಳೆಯದೇ, ಈಗ ಆಗ್ತಾ ಇರೋದು ಕೂಡ ಒಳ್ಳೆಯದಕ್ಕೆ ಆಗ್ತಾ ಇದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬಾಬಾ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಸ್ವಲ್ಪ ಧ್ಯಾನ ಮಾಡಬೇಕು, ಅದು ಅದ್ರ ಜೊತೆಗೆ ನಿಮ್ಮ ಆರೋಗ್ಯದ ಕಡೆಗೂ ಗಮನ ಕೊಡಬೇಕು ಅನ್ನುವ ಸೂಚನೆಯ ಸಂದೇಶ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಹಾಗೆ ನೀವು ಇತ್ತೀಚೆಗೆ ಮಾಡ್ತಾ ಇರುವ ಪೂಜೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಸ್ಮರಣೆ ಆಗಿರ್ಬೋದು, ಅವೆಲ್ಲವೂ ನಿಮಗೆ ಒಂದು ಸಕಾರಾತ್ಮಕವಾದ ರಕ್ಷಣೆ ಖಂಡಿತವಾಗಿ ನೀಡ್ತಾ ಇದೆ ಅನ್ನೋ ಸಂದೇಶ ಕೂಡ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಹಾಗೆ ನಿಮ್ಮಿಂದ ಅನೇಕ ಜನರು ಪ್ರೇರಣೆಗೊಂಡಿದ್ದಾರೆ. ನಿಮ್ಮ ಕುಟುಂಬದಲ್ಲೂ ಕೂಡ ಅನೇಕ ರೀತಿಯ ಬದಲಾವಣೆ ಆಗಿದೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಆದರೆ ನೀವು ಹೊರಗಡೆಯಿಂದ ಮೌನವಾಗಿದ್ದೀರಿ, ಒಳಗಡೆಯಿಂದ ನೀವು ಹೋರಾಟವೇ ಮಾಡ್ತಾ ಇದ್ದೀರಿ, ಯುದ್ಧವೇ ಮಾಡ್ತಾ ಇದ್ದೀರಾ ಅನ್ನುವ ಸಂದೇಶ ಮತ್ತೆ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ವಿಶುದ್ಧ ಚಕ್ರವನ್ನು ಜಾಗೃತಗೊಳಿಸ್ಕೊಳ್ಳಿ, ಈ ಧ್ಯಾನವನ್ನು ಮಾಡಿ, ನಾಮಸ್ಮರಣೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಅನ್ನುವ ಸಂದೇಶ ಈ ಟ್ಯಾರೋ ಕಾರ್ಡ್ ಮೂಲಕ ಇವತ್ತು ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಖುಷಿಯ ದಿನಗಳನ್ನು ನೀವು ಕಾಣ್ತೀರಾ. ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಕೈಗೂಡ್ತವೆ ಅನ್ನುವ ಸಂದೇಶ ಸಿಗ್ತಾ ಇದೆ. ಹಾಗೆ ನೀವು ಯಾವುದೋ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ವ್ಯಕ್ತಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಆದರಿಸಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿರೋದು ನಡೆಯುತ್ತೆ ಅನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ನೀವು ನಿಮ್ಮ ಮಗನ ಬಗ್ಗೆ, ಮಗಳಾಗಿರ್ಬೋದು ಮಗ ಆಗಿರ್ಬೋದು, ಅವರ ಬಗ್ಗೆ ಒಂದು ಭರವಸೆ ಇಟ್ಕೊಂಡಿದ್ದೀರಾ, ಒಂದು ಏನೋ ಒಂದು ಸಾಧನೆ ಮಾಡ್ತಾರೆ ಅನ್ನುವ ಆಸೆ ಇಟ್ಕೊಂಡಿದ್ದೀರಾ. ಅದಕ್ಕೋಸ್ಕರ ನೀವು ಬಹಳ ಹಗಲು ರಾತ್ರಿ ಅಂದರೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಿ, ಅವರಿಗೋಸ್ಕರ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಿ, ಸ್ಮರಣೆಯನ್ನು ಮಾಡ್ತಾ ಇದ್ದೀರಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಕ್ಕಳ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಅವ್ರ ಜೊತೆ ಸ್ವಯಂ ನಾನೇ ಇದ್ದೀನಿ, ನಾನು ಮಾರ್ಗದರ್ಶನ ಮಾಡ್ತಾ ಇದ್ದೀನಿ, ರಕ್ಷಣೆ ಮಾಡ್ತಾ ಇದ್ದೀನಿ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವ ಶುಭ ಸಂದೇಶ ಕೂಡ ಇವತ್ತು ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಇನ್ನು ಏಳು ದಿನಗಳವರೆಗೆ ಯಾವುದೇ ರೀತಿಯ ಬಲವಾದ ನಿರ್ಧಾರವನ್ನು ತಗೊಳ್ಬೇಡ, ಅದಕ್ಕೆ ಹಾಗೆ ನನ್ನ ಸ್ಮರಣೆಯಂತೂ ನಿರಂತರವಾಗಿ ನಿನ್ನ ನಾಲಿಗೆ ನುಡಿತಾ ಇರಬೇಕು ಅನ್ನುವ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಇದರಿಂದ ನಿನಗೆ ಜೀವನದಲ್ಲಿ ಯಾವ ಕಡೆ ಹೋಗಬೇಕು, ಏನು ತೀರ್ಮಾನವನ್ನು ತಗೊಳ್ಬೇಕು ಅನ್ನುವ ದಾರಿ ಸಿಗ್ತಾ ಹೋಗುತ್ತೆ, ಅವಕಾಶ ಸಿಗ್ತಾ ಹೋಗುತ್ತೆ ಅನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ನಿಮಗೆ ಈ ಟ್ಯಾರೋ ಕಾರ್ಡ್ ಮೂಲಕ ಮೂರನೇ ಸಂಖ್ಯೆಯನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರಿಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅವರಿಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರಿಗೆ ಎಲ್ಲದೂ ಅನ್ವಯಿಸಬೇಕು ಅಂತ ಏನಿಲ್ಲ. ನಿಮ್ಮ ನಿಮ್ಮ ಮನೋಭಾವಕ್ಕೆ ನೀವು ಯಾವ ಸಮಸ್ಯೆಯಿಂದ ಬಳಲ್ತಾ ಇರ್ತೀರೋ ಇರ್ತೀರೋ ನೀವು ಬಾಬಾರವರನ್ನು ಪ್ರಾರ್ಥನೆ ಮಾಡ್ಕೊಂಡು ಈ ಆಯ್ಕೆಯನ್ನು ಮಾಡ್ಕೊಂಡಿರ್ತೀರಲ್ವ, ಅದಕ್ಕೆ ತಕ್ಕ ಹಾಗೆ ನಿಮಗೆ ಈ ಸಮಯದಲ್ಲಿ ಯಾವ ಸಂದೇಶ ಸಿಗಬೇಕು ಅದು ಖಂಡಿತವಾಗಿ ಸಿಕ್ಕಿರುತ್ತೆ ಮಾಡ್ಕೊ. ಹಾಗೆ ಯಾರೆಲ್ಲ ಆರನೇ ಸಂಖ್ಯೆಯ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದಾರೋ ಯಾವ ರೀತಿಯ ಒಂದು ಸಂದೇಶ ಇದೆ ಅಂದರೆ, ನೀವು ಎಂತಹ ಮನಸ್ಥಿತಿಯವರಂದರೆ ಯಾವ ತೀರ್ಮಾನ ತೆಗೆದುಕೊಳ್ಳಬೇಕೆಂಬ ಬುದ್ಧಿ ಜ್ಞಾನ ನಿಮ್ಮಲ್ಲಿದೆ. ಯಾಕಂದರೆ ನೀವು ನೀವು ನಿಮ್ಮ ಬಗ್ಗೆ ಹಾಗೆ ನೀವು ನಂಬಿರುವ ಗುರುವಿನ ಬಗ್ಗೆ ಬಹಳವಾಗಿ ವಿಶ್ವಾಸವನ್ನು ಇಟ್ಕೊಂಡಿದ್ದೀರಾ. ಆ ಸಕಾರಾತ್ಮಕ ವಿಶ್ವಾಸ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದೆ. ಈ ಸಮಯದಲ್ಲಿ ಬಹಳ ಶ್ರಮ ಪಡ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಪ್ರಯತ್ನನೂ ಮಾಡ್ತಾ ಇದ್ದಾರೆ. ಆದರೂ ಕೂಡ ನನ್ಗೆ ಯಾಕೆ ಅಂದ್ಕೊಂಡಿರೋ ಕೆಲಸ ಕೈಗೂಡ್ತಾ ಇಲ್ಲ, ಅದರಲ್ಲೂ ಏನಾದರೂ ಒಂದು ಒಳ್ಳೆಯ ಕಾರಣ ಇರ್ಬೋದಾ ಅನ್ನುವ ಮನಸ್ಥಿತಿಯಿಂದ ನೀವು ಗುರುವಿನಲ್ಲಿ ಸಂಪೂರ್ಣವಾಗಿ ಆ ವಿಚಾರವನ್ನು ಸಮರ್ಪಣೆ ಮಾಡಿ ನಡೀತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ಬದಲಾವಣೆ ಅನ್ನೋದು ಸಿಗುತ್ತೆ ಅನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಗೆಲುವು ಸಿಗುತ್ತೋ ಇಲ್ವೋ, ನಾನು ಅನ್ಕೊಂಡಿದ್ದಾಗುತ್ತೋ ಇಲ್ವೋ ಅನ್ನುವ ಗೊಂದಲದಲ್ಲಿ ಈ ಸಮಯದಲ್ಲಿ ನೀವಿದ್ದೀರಾ. ಇಲ್ಲಿ ಬಾಬಾ ಈ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ, ಖಂಡಿತವಾಗಿಯೂ ನಿನ್ನ ಪ್ರಶ್ನೆಯಲ್ಲೇ ಉತ್ತರ ಇದೆ, ನಾನು ನಿನ್ನ ಜೊತೆಗಿದ್ದೀನಿ, ಖಂಡಿತವಾಗಿ ನೀನು ಅನ್ಕೊಂಡಿರೋ ಕಾರ್ಯದಲ್ಲಿ ನೀನು ಸಾಧನೆ ಮಾಡ್ತೀಯ ಅನ್ನುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿ ಯಾಕೆ ಅನುಮಾನ ಬಂದಿದೆ ಅಂದರೆ, ನೀವು ನಿಮ್ಮ ಜೀವನದ ಹಿಂದಿನ ದಿನಗಳಲ್ಲಿ ಬಹಳಷ್ಟು ಹೋರಾಟವನ್ನು ಮಾಡಿದ್ದೀರಾ, ಕೆಲವರಿಂದ ಅವಮಾನ, ನಿಂದನೆ, ಹಿಂಸೆಯನ್ನು ಅನುಭವಿಸಿದ್ದೀರಾ. ಅನುಭವಿಸಿದ್ರು ಬಾಬಾ ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಅಷ್ಟೇ ತಾಳ್ಮೆಯಿಂದ ಎಲ್ಲ ಸರಿಯಾಗುತ್ತೆ ಅನ್ನುವ ವಿಶ್ವಾಸದಿಂದ ಇದ್ದೀರಾ, ಕಾಯ್ತಾ ಇದ್ದೀರಾ. ಆದರೆ ಅದಕ್ಕೆ ತಕ್ಕ ಹಾಗೆ ಬಾಬಾ ನಿಮ್ಮ ಜೀವನದಲ್ಲಿ ಈಗ ಅಂಥ ಸಮಯವನ್ನು ತರ್ತಾ ಇದ್ದಾರೆ. ನೀವು ನಂಬಿರುವ ದೇವರಾಗಿರ್ಬೋದು, ಗುರುವಾಗಿರ್ಬೋದು, ಆಶೀರ್ವಾದ ಕೃಪೆಯ ರೂಪದಲ್ಲಿ ನಿಮ್ಮ ಜೀವನವನ್ನು ಅದ್ಭುತವಾಗಿ ಬದಲಾಯಿಸ್ತಾ ಇದ್ದಾರೆ ಅನ್ನುವ ಸಂದೇಶ ಇವತ್ತು ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮಗೂ ಕೂಡ ಬಾಬಾರವರು ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ, ಮುಂದೆ ಬರುವ ಅಮಾವಾಸ್ಯೆ ಎಂದು ಯಾವುದೇ ರೀತಿ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು ಬೇಡ. ದಿನಗಳಲ್ಲಿ ಕೇವಲ ನಾಮಸ್ಮರಣೆ, ಕೇವಲ ದೃಢ ವಿಶ್ವಾಸದ ನಾಮಸ್ಮರಣೆ ಇರಲಿ, ಅದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾವುದೇ ರೀತಿ ನಕಾರಾತ್ಮಕತೆಗೆ ಮುಳುಗಲು ಬಿಡೋದಿಲ್ಲ, ಅಂತಹ ಜನರಿಂದ ಕೂಡ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನುವ ಸೂಚನೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ ಬಾಬಾ. ಈ ಅಮಾವಾಸ್ಯೆ ಮತ್ತು ಹಿಂದೆ ಮುಂದಿನ ದಿನಗಳಲ್ಲಿ ನೀವು ಯಾವುದೇ ರೀತಿ ತೀರ್ಮಾನ ತೆಗೆದುಕೊಳ್ಳುವುದು ಬೇಡ ಅನ್ನುವ ಸಂದೇಶ ನಿಮಗೆ ಬರ್ತಾ ಇದೆ. ನಿಮ್ಮ ದೇಹದ ಮೇಲೆ ಸಣ್ಣ ಸಣ್ಣ ಅಲರ್ಜಿಯ ಗುಳ್ಳೆಗಳ ರೀತಿಯಲ್ಲಿ ಆಗಿದ್ದಾವೆ, ಅವು ಖಂಡಿತವಾಗಿಯೂ ದೂರವಾಗ್ತವೆ ಅನ್ನುವ ಸಂದೇಶ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಯಾವುದೇ ರೀತಿ ಚಿಂತೆ ಬೇಡ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನೀವು ಬಾಬಾರವರನ್ನು ತುಂಬ ನಂಬಿ ನಡೀತಾ ಇದ್ದೀರಿ, ಇದಕ್ಕೆ ತಕ್ಕ ಹಾಗೆ ನಾನಿದ್ದೇನೆ, ಮುಂದೆ ಸಾಗು ಅನ್ನುವ ಧೈರ್ಯ ಅಂದರೆ ಭರವಸೆಯ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ಅದ್ಭುತವಾದ ಕಲೆ ಅಥವಾ ಜಾಣ್ಮೆಯಿಂದ, ಅಂದರೆ ನಿಮ್ಮಲ್ಲಿ ಕೆಲವಾರು ಕಲೆಗಳಿವೆ, ಆ ಕಲೆಗಳಿಗೆ ಒಂದು ಒಳ್ಳೆಯ ಬೆಲೆ ಸಿಗುವ ಸಮಯ ಬರುತ್ತಾ ಅನ್ನುವ ಆತಂಕ ನಿಮ್ಮಲ್ಲಿದೆ. ಖಂಡಿತವಾಗಿಯೂ ಆ ಸಮಯ ಬಂದೇ ಬರುತ್ತೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನನ್ನ ಸಮಯ ಯಾವಾಗ ಬರ್ತದೆ ಬಾಬಾ ಅನ್ನುವ ನಿಮ್ಮ ಪ್ರಶ್ನೆಗೆ ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ಬೆಲೆ ಯಾವಾಗ ಸಿಗ್ತದೆ, ಯಾವಾಗ ಸಮಯ ಕೂಡಿ ಬರ್ತದೆ ಅನ್ನುವ ನಿಮ್ಮ ಪ್ರಾರ್ಥನೆಗೆ ಬಾಬಾ ಈ ರೀತಿಯಾಗಿ ಸಂದೇಶ ಕೊಡ್ತಾ ಇದ್ದಾರೆ. ಈಗ ಒಳ್ಳೆಯ ಅವಕಾಶದ ರೂ ಈ ಮುಂದಿನ ಸಮಯ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಅವಕಾಶ ಬರುತ್ತೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಕೂಡ ಆಗತ್ತೆ. ಅದಕ್ಕೆ ತಕ್ಕ ಹಾಗೆ ಅದೃಷ್ಟದ ರೂಪದಲ್ಲಿ ನೀವು ಒಂದು ಕಾರ್ಯದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ತೀರಾ, ಅಂಥ ಅವಕಾಶ ನಿಮಗೆ ಸಿಗುತ್ತೆ ಎನ್ನುವ ಎನ್ನುವ ಸಂದೇಶ ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ನಿಮ್ಮ ಎದುರಿಗೆ ಈ ಸಮಯದಲ್ಲಿ ಎರಡು ಆಯ್ಕೆಗಳಿವೆ, ಯಾವುದನ್ನು ಆಯ್ಕೆ ಮಾಡ್ಕೊಳ್ಳಿ ಅನ್ನುವ ಗೊಂದಲದಲ್ಲೂ ಕೂಡ ಇದ್ದೀರಾ.
ಬಾಬಾ ಇಲ್ಲಿ ನಿಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಆತ್ಮಸಾಕ್ಷಿಗೆ ಯಾವುದು ಸರಿ ಅನಿಸುತ್ತೋ ಆ ಕೆಲಸವನ್ನು ಆಯ್ಕೆ ಮಾಡಿಕೊಂಡು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಮುಂದೆ ಸಾಗು, ಖಂಡಿತವಾಗಿಯೂ ಅದರಲ್ಲಿ ನಿನಗೆ ಗೆಲುವು ಸಿಗುತ್ತೆ ಎನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಹೋಗುವ ಪಯಣದ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ಲದೆ ಹೋಗಿ ಬರ್ತೀರಾ ಅನ್ನುವ ಸಂದೇಶವನ್ನು ಕೂಡ ಕೊಡ್ತಾ ಇದ್ದಾರೆ. ನನ್ನ ಆಶೀರ್ವಾದವಿದೆ, ಮುಂದೆ ಸಾಗಿ ಅನ್ನುವ ಸಂದೇಶ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟು ನಿಮ್ಮನ್ನು ದೈಹಿಕವಾಗಿ ಹಿಂಸೆ ಮಾಡಿದ ವ್ಯಕ್ತಿ ನಿಮ್ಮಿಂದ ದೂರವಾಗುವ ಸಮಯ ಬಂದಿದೆ ಅನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ಸ್ವೀಕರಿಸಿದ್ದೀನಿ ಅನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಯಾವಾಗಲೂ ನೀವು ಅಂದ್ಕೊಂಡೋ ರೀತಿಯಲ್ಲಿ ಬದಲಾಗೋದಿಲ್ಲ ಅನ್ನುವ ಸಂದೇಶ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾದರೆ ನೀವು ಕೂಡ ಅದೇ ರೀತಿಯ ಮನೋಭಾವಕ್ಕೆ ಈಗ ಒಳಗಾಗಿದ್ದೀರಾ, ಅದೇ ತೀರ್ಮಾನ ಮಾಡಿದ್ದೀರಾ, ಈ ವ್ಯಕ್ತಿ ಇನ್ನೆಂದಿಗೂ ಬದಲಾಗೋದಿಲ್ಲ, ಇವ್ರು ಇರೋದೇ ಇಷ್ಟು ಅನ್ನುವ ರೀತಿಯಲ್ಲಿ ನೀವು ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ತಾ ಇದ್ದೀರಾ. ಹಾಗಾಗಿ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ನೀವು ಜೀವನದಲ್ಲಿ ತೀರ್ಮಾನವನ್ನು ಮಾಡಿ ಆ ದಾರಿಯಲ್ಲಿ ಬಹಳ ವಿಶ್ವಾಸದಿಂದ ಸಾಗ್ತಾ ಇದ್ದೀರಾ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಆ ದಾರಿ ವಿಶ್ವಾಸದಿಂದಲೇ ಕೂಡಿರುತ್ತೆ. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಬದಲಾವಣೆ ಆಗುತ್ತೆ, ನೆಮ್ಮದಿ ಸಿಗುತ್ತೆ ಅನ್ನುವ ಸೂಚನೆಯ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ಮುಂದೆ ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ನಿಮಗೆ ನೀವು ಸ್ವಲ್ಪ ಸಮಯ ಕೊಡಲೇಬೇಕು. ಇದರಿಂದ ನಿಮ್ಮ ಮಾನಸಿಕ ಒತ್ತಡ ಮತ್ತು ದೇಹಕ್ಕಾಗಿರುವ ಕೆಲವು ಬಾಧೆಗಳು ಕಡಿಮೆ ಆಗುತ್ತೆ ಅನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅಂದರೆ ನೀವು ನಿಮ್ಮ ದೇಹಕ್ಕೆ ಸ್ವಲ್ಪ ವಿಶ್ರಾಂತಿ ಕೊಡಬೇಕು. ಆದಷ್ಟು ಕೆಲಸದ ಕಡೆ ಗಮನವನ್ನು ಕೊಡ್ತಾನೆ ಹೋಗೋದ್ರಿಂದ ನಿಮ್ಮ ಆರೋಗ್ಯ ಹಾಳಾಗತ್ತೆ. ಸ್ವಲ್ಪ ನಿಮ್ಮ ದೇಹದ ಬಗ್ಗೆ, ಅಂದರೆ ಭೌತಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ನೀವು ಸ್ವಲ್ಪ ನಿಮ್ಮ ಬಗ್ಗೆ ಕಾಳಜಿ ವಹಿಸುವ ಸಮಯ ಇದಾಗಿದೆ ಅನ್ನುವ ಸೂಚನೆ ಕೂಡ ಬಾಬಾ ಕೊಡ್ತಾ ಇದ್ದಾರೆ. ನೀವು ಹಾಗೆ ನೀವು ಇನ್ನೊಬ್ಬರಿಗೆ ಪ್ರೇರಣೆಯಾಗಬೇಕು, ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು, ಮುಂದೆ ಒಂದು ಒಳ್ಳೆಯ ರೀತಿಯ ಜೀವನವನ್ನು ಮಾಡಬೇಕು ಅಂತೇಳಿ ಕನಸನ್ನು ಕಾಣ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಕೆಲವು ನಿರ್ಧಾರಗಳನ್ನು ತಗೊಂಡು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ. ಆದರೆ ನೀವು ಸ್ವಲ್ಪ ಈ ಸಮಯದಲ್ಲಿ ನಿಮಗೆ ವಿಶ್ರಾಂತಿಯನ್ನು ತಗೊಳ್ಬೇಕು ಅನ್ನುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಒಂದು ಆರು ದಿನಗಳ ಕಾಲ ವಿಶ್ರಾಂತಿಯನ್ನು ತಗೊಳ್ಳೇಬೇಕು ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಕನಸುಗಳಲ್ಲಿ ಕೆಲವು ಸೂಚನೆಗಳು ಕೂಡ ನಿಮಗೆ ಸಿಗ್ತಾ ಇದ್ದಾವೆ. ಕೆಲವು ಸಂತೋಷ ಕೊಟ್ಟರೆ ಕೆಲವು ಏನೋ ಒಂದು ರೀತಿಯ ಭಯವನ್ನು ಮೂಡಿಸ್ತಾ ಇದ್ದಾವೆ. ಸಂತೋಷ ಕೊಟ್ಟ ಕನಸುಗಳ ವಿಚಾರ ನಿಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯದಾಗುತ್ತೆ ಅನ್ನುವ ಸೂಚನೆಯಾಗಿದ್ದರೆ, ಭಯಾನಕ ಕನಸುಗಳು, ಭಯಾನಕ ದೃಶ್ಯಗಳು, ಭಯಾನಕ ವಿಚಾರ, ಭಯಾನಕ ದೃಶ್ಯ ನಿಮ್ಮ ಕನಸಲ್ಲಿ ಗೋಚಾರ ಆಗ್ತಾ ಇದೆ ಅಂದರೆ ಬರುವ ದಿನಗಳಲ್ಲಿ ನೀನು ಎಚ್ಚರಿಕೆಯಿಂದ ವ್ಯವಹರಿಸಬೇಕು ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಭಯ ಬೇಡ, ನಿನ್ನ ಜೊತೆಗೆ ನಾನಿದ್ದೀನಿ ಅನ್ನುವ ಅಭಯವನ್ನು ಕೂಡ ಕೊಡ್ತಾ ಇದ್ದಾರೆ. ಆದರೆ ನೀನು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ, ತೆಗೆದುಕೊಳ್ಳುವ ಯಾವುದೇ ನಿರ್ಧಾರದ ಮೇಲೆ ಸ್ವಲ್ಪ ಗಮನ ಹರಿಸಿ ಆ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಯಾರೋ ಬಂದು ಇಲ್ಲಿ ಒಂದು ಸೈನ್ ಹಾಕು ಅಂದರೆ ಹಾಕಬಾರ್ದು ಅನ್ನುವ ಸೂಚನೆಯ ಸಂದೇಶ ಈ ಟ್ಯಾರೋ ಕಾರ್ಡ್ ಮೂಲಕ ನಿಮಗೆ ಸಿಗ್ತಾ ಇದೆ. ಈ ರೀತಿಯಾಗಿರುತ್ತದು ಅಂತ ಹೇಳಿ ಆ ವಿಚಾರದ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ನಂತರ ತೀರ್ಮಾನ ತಗೊಳ್ಬೇಕು, ಇಲ್ಲ ಅಂದರೆ ಏನಾದರೂ ಒಂದು ಅನಾಹುತ ನಡೆಯುತ್ತೆ ಅನ್ನುವ ಸೂಚನೆಯ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅಂದರೆ ಸ್ನೇಹಿತರೆ, ಏನಾಗುತ್ತೆ ಅಂದರೆ ನಾವು ಒಂದು ನಂಬರನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ ಅಂದರೆ ಕಣ್ಮುಚ್ಚಿ ಬಾಬಾರವರನ್ನು ನೆನೆದು ನಾವು ಆ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ. ಬಾಬಾ ನನಗೇನಾದರೂ ಮುಂದೆ ಏನು ಮಾಡಬೇಕು, ಯಾವುದೇ ದಾರಿ ಕಾಣಿಸ್ತಾ ಇಲ್ಲ, ಹಾಗಾಗಿ ನೀವೇ ನನಗೆ ಈ ಸಂದೇಶದ ಮೂಲಕ ಒಂದು ದಾರಿಯನ್ನು ತೋರಿಸ್ಬೇಕು ಅಂತೇಳಿ ನಾವು ಕಣ್ಮುಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂಬರನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ. ಇಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ ಅದಕ್ಕೆ ತಕ್ಕ ಹಾಗೆ, ಆ ಪರಿಸ್ಥಿತಿಗೆ ತಕ್ಕ ಹಾಗೆ ಅವತ್ತಿನ ವಿಚಾರ, ಆ ಕ್ಷಣಕ್ಕೆ ನಮಗೇನು ಬೇಕೋ ಅದು ಅಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಅಷ್ಟೇ ದೃಢ ವಿಶ್ವಾಸದೊಂದಿಗೆ ನಾವೊಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ತಕ್ಕ ಹಾಗೆ ನಾವು ನಂಬಿರುವ ಗುರು ನಮಗೆ ಈ ರೀತಿ ಶಿಕ್ಷಣ ಕೊಟ್ಟು ಈ ಮಾರ್ಗದರ್ಶನವನ್ನು ಅಂತೂ ಖಂಡಿತವಾಗಿ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಮಾರ್ಗದರ್ಶನ ನಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗಿರುತ್ತೆ. ಎಲ್ಲರಿಗೂ ಎಲ್ಲದೂ ಒಂದೇ ರೀತಿಯಲ್ಲಿ ಅನ್ವಯಿಸಬೇಕು ಅಂತ ಏನು ಇರೋದಿಲ್ಲ ಸ್ನೇಹಿತರೆ. ಆದರೆ ಇದರಲ್ಲಿ ಹೇಳಿರುವ ಕೆಲವು ವಿಚಾರಗಳಿಗೂ ಇದರಲ್ಲಿರುವ ಕೆಲವು ವಿಚಾರಗಳಿಗೂ ಕೆಲವು ವ್ಯಕ್ತಿಗಳು ಖಂಡಿತವಾಗಿ ಸಂಬಂಧ ಇದ್ದೇ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಅವರು ಪರಿಹಾರವನ್ನು ಮಾಡಿಕೊಂಡಾಗ ಖಂಡಿತವಾಗಿ ಅಂತಹ ಅನಾಹುತಗಳು ಅವರ ಜೀವನದಲ್ಲಿ ಸಂಭವಿಸೋದಿಲ್ಲ. ಸ್ನೇಹಿತರೆ, ನಾನು ಇವತ್ತು ಬಾಬಾರವರನ್ನ ಪ್ರಾರ್ಥನೆ ಮಾಡಿಕೊಂಡು ಅವರವರ ಸಮಸ್ಯೆಗೆ ಒಂದು ಪರಿಹಾರ ಸಿಗೋ ಹಾಗೆ ಮಾಡಿ ಬಾಬಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಟ್ಯಾರೋ ಕಾರ್ಡ್ ರೀಡಿಂಗ್ ಮಾಡಿದ್ದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಅದಕ್ಕೆ ತಕ್ಕ ಹಾಗೆ ನೀವು ಯಾವ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಆ ಸಂಖ್ಯೆಯಲ್ಲಿ ನಿಮಗೆ ಇವತ್ತಿನ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಅಂತೇಳಿ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.